ಹಲೋ ಹಲೋ, ಯಾರು? ಹಲೋ, ಯಾರು? ನಿಮ್ಮ ಹೆಸರು ಎಂದರು? ನಿಮ್ಮ ಹೆಸರು ಎಂದರು? ಎಲ್ಲ ಇದು ಯಾರಿಗೆ ಹತ್ತಿರ ಇದು? ಬೀದರ್ ರೀ. ನಿಮ್ಮ ಹೆಸರು ಎಂದರು? ನಿಮ್ಮ ಹೆಸರು ಎಂದರು? ಸುಧಾಕರ್. ನಿನ್ನ ಹೆಸರೇನೋ ಕೊರ್ತದಂತಿಲ್ಲ, ನಿನ್ನ ಕರೆ ಅಂತೀಯ. ಹಲೋ ಹಲೋ, ಸುಧಾಕರ್ ಅಂತ ಏನ ಕರೆ ನನಗೆ. ಹಲೋ ಹಲೋ.
ಅದಕ್ಕೆ ಅವನ.
ನಮಸ್ಕಾರ ಎಲ್ಲ ನಮ್ಮರಿಗೆ, ನಾ ನಿಮ್ಮ ಪ್ರೀತಿಯ Pawan Kannadiga.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ರಿಯಲ್ ಸ್ಟೋರಿ ಅಂತಂದ್ರ ರಿಯಲ್ ಆನ್ಲೈನ್ ಸ್ಟೋರಿ ಅಂತೇಳಿ ಒಂದು ಶಾರ್ಟ್ ಮೂವಿ ತೆಗಿಬೇಕಂತೇಳಿ ಪ್ಲ್ಯಾನ್ ಇತ್ತು ಇವತ್ತು. ಶಾರ್ಟ್ ಮೂವಿ ಅಂತಂದ್ರೆ ಹಂಗಲ್ಲ, ಸುಮ್ಮ ಹಿಂಗೆ ನಾರ್ಮಲ್ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ವಿಡಿಯೋ ಮಾಡ್ತಾರಲ್ಲ, ಆ ರೇಂಜಿಗೆ ಒಂದು ಸ್ಟೋರಿ ಇಟ್ಕೊಂಡು ಮಾಡ್ಬೇಕಂದಿದ. ಆ ಸ್ಟೋರಿ ಇಟ್ಕೊಂಡು ಮಾಡ್ಬೇಕಂಬಷ್ಟ್ರಲ್ಲಿ ಸ್ಟೋರಿ ಎಲ್ಲ ಬರ್ದಿಟ್ಟು ಇವತ್ತು ಶೂಟ್ ಮಾಡ್ಬೇಕಂಬ ಟೈಮಿನಾಗ ಇವತ್ತು ನಂದು ಪೇಶಿ ಅದ, ನನಗೆ ಗೊತ್ತೇ ಇದ್ದಿಲ್ಲ ಪೇಶಿ ಇತ್ತು. ಹಾಗಾಗಿ ಪೇಶಿರ ಮುಗಿಸ್ಕೊಂಬರಮ ಅಂತೇಳಿ ಈಗ ನೋಡಿದ ನಾ ಭೀ ಅದು ಪ್ರೆಸೆಂಟ್ ಈಗ ಇವತ್ತು ಟ್ವೆಂಟಿ ತ್ರೀ ಡೇಟ್ ಅದಪ್ಪ, ಇವತ್ತು ಪೇಶಿ ಅದಲ್ಲ ಅಂತೇಳಂತ. ಆ ಪೇಶಿ ಎದರ್ದು ಅಂತಂದ್ರೆ ಅದೇ ಧರ್ಮದ ವಿಡಿಯೋ ಮಾಡೋ ಕಡೆಂದು, ಜೈ ಶ್ರೀರಾಮಂದು ವಿಡಿಯೋ ಮಾಡೋ ಕಡೆಂದು ಕಂಪ್ಲೇಂಟ್ ಮಾಡಿದ ಕಡೆಂದು, ಯಾರೋ ಕಂಪ್ಲೇಂಟ್ ಮಾಡಿದ ಕಡೆಂದು ಒಯ್ದು ಎತ್ತಕೊಂಡು ಹಾಕಿರು ಒಂದಿನ ನನಗೆ ಒಳಗೆ. ಖೋ ಅದ್ರದ್ದು ಪೇಶಿ ಅದ. ಸೊ ಅದ್ರ ಪೇಶಿಗೆ ನಡೆದಿದ ಗಾಡಿ ಮೇಲೆ ಇದ್ದಿಕ್ಕ ಹೋಯ್ತಾ ಹೋಯ್ತಾ ಒಂದು ಬ್ಲಾಗ್ ಭೀ ಕಂಪ್ಲೀಟ್ ಮಾಡಮಿ, ಎಲ್ಲ ಹೇಳ್ದಂಗೆ ಭೀ ಐತ ಅಂತೇಳಿ ಬ್ಲಾಗ್ ಕಂಟಿನ್ಯೂ ಮಾಡಿದೆ, ನೋಡ್ತಾ ಇರ್ರಿ. ಸೊ ಸಿಗಮ್ಮಿ ಬ್ಲಾಗ್ದಾಗ ನೋಡಮ್, ಬ್ಲಾಗು ಒಳಗೆ ಹೋಗಿ ಏನೇನು ಆಯ್ತದೆ ಏನೇನಿಲ್ಲ. ಇವತ್ತು ಇವತ್ತಿಗೆ ಅದು ಪೇಶಿ ನಾಲ್ಕು ನಾಲ್ಕು ಪೇಶಿ ಕಂಪ್ಲೀಟ್ ಆಗ್ಯದ, ಐದನೇ ಪೇಶಿ ಅದ. ಇನ್ನ ಎಷ್ಟು ದಿನ ಒನ್ ಟೆನ್ ಕೇಸ್ ಆಗಿದೆ, ಇನ್ನ ಎಷ್ಟು ಪೇಶಿ ಇರ್ತಾವ ಏನೋ ನನಗೆ ಗೊತ್ತಿಲ್ಲ. ಜಲ್ದಿ ಬಂದು ಶೂಟಿಂಗ್ ಮಾಡ್ಬೇಕಂತ ಲೆಕ್ಕ ಅದ. ಪರ್ಗಳೆಲ್ಲ ನಮ್ಮ ಟೀಮ್ ಎಲ್ಲ ರೆಡಿ ಆಗಿ ಕುಂತದ. ಸೊ ನಾನೇ ಇಲ್ಲಿಗಲ್ಲಿ. ಸೊ ಸಿಗಮ್ ಬರ್ತಾ ಬರ್ತಾ ಏನೇನ್ ಆಯ್ತದ ಏನೇನಿಲ್ಲ ಎಲ್ಲ ಬ್ಲಾಗ್ನ ಹಾಕೋತ ಹೋಗ್ತಾ ಬ್ಲಾಗ್ ಮಾಡ್ಬೇಕಲ್ಲ ತಿನ್ರಿ. ಕ್ಲಾಸ್ ಹಿಡ್ದು ಗೇರ್ ಹಾಕ್ಲಕ್ ಹೊಂಟಿಲ್ಲ ಏನಿಲ್ಲ. ಯಾಕ ಇದು ಹಿಂದ ಗೊತ್ತಾರಿ ಮಾಣಿಕ್ ನಗರ್, ಹುಮ್ನಾಬಾದ್ ಬಾಜು ಮಾಣಿಕ್ ನಗರ್ ಅಂತ ಬರ್ತದ, ಮಾಣಿಕ್ ಪ್ರಭು ಮಹಾರಾಜ್ ಅವ್ರ ಗುಡಿ. ಸೊ it ಖತರ್ನಾಕ್ ಡೆವಲಪ್ಮೆಂಟ್ ಮಾಡ್ಯಾರ ಅಂತಂದ್ರಲ್ಲ ಲಾಸ್ಟ್ ಈಗಾರ ಹಿಂಗ ಹಿಂಗ ಕಾಣ್ತೋಡ್ರಿ ಎದ್ರಿಂದು. ಬಟ್ ನೈಟ್ ಟೈಮಿಗೆ ಬಂದ್ ನೋಡಿದ್ರ ಅಂದ್ರ ನಿಮ್ಗೆ ಭಯಂಕರ ಕಾಣಿಸ್ತದ ಇದು. ಲಾಸ್ಟ್ ಹಿಂಗ್ ಲೈಟಿಂಗ್ ನೋಡಿದ್ರೆ ಹಿಂಗ್ ಚಮಕಸ್ತದ ಹಿಂಗ್. ಇದು ಮಾಣಿಕ್ ನಗರ್ದು ಜಾತ್ರಿ ಲೈಟಿಂಗ್ದು ಎಲ್ಲ ಒಂದ್ ಬ್ಲಾಗ್ ಹಾಕಿದ ಯೂಟ್ಯೂಬ್ದಾಗ ನೋಡ್ರಿ, ಚೆಕ್ಔಟ್ ಮಾಡ್ರಿ. ಹಿಂಗ ಅದ ನೋಡ್ರಿ ಮಾಣಿಕ್ ಪ್ರಭು ಮಹಾರಾಜ್ ಅವ್ರ ಗುಡಿ. ಸೊ ಹರಿರಾಮ್ ಹರಿಕೃಷ್ಣ.
ಹಿಂಗದ ನೋಡ್ರಿ, ಫುಲ್ ಬೆಂಕಿ ಅದ. ಬಂದು ನೋಡ್ರಿ ಎಲ್ಲರೂ, ಮಸ್ತ್ ಅದ. ನೈಟ್ ಟೈಮ್ ಬರ್ರಿ, ಲೈಟಿಂಗ್ ಎಲ್ಲ ಮಸ್ತ್ ಕಾಣಿಸ್ತದ. ಮನುಷ್ಯ ಊಟ ಮಾಡಲ್ ಕಡೆಂದು ಚಹರಾ ಪೂರಾ ಚೇಂಜ್ ಆಯ್ತದ ನೋಡ್ರಿ. ಮುಖ ಬಣ್ಣ ಪೂರಾ ಒಂದ್ ತರಾನೇ ಆಗೋಯ್ತು ಊಟ ಮಾಡಲ್ ಕಡೆಂದು. ನಾಲ್ಕ್ ದಿನ ಕಂಟಿನ್ಯೂ ಊಟ ಮಾಡಿಲ್ರಿ ನಾ. ಹಂಗಾಗಿ ನನ್ ಮುಖದ ಪೂರಾ ಕಲರ್ ಬಿ ಡೌನ್ ಆಗಿ ಹೋಗ್ಯದ, ಪಿಂಪಲ್ಸ್ ಹೊಂಟಾವ್ರಿ ನಾಲ್ಕ್ ದಿನ ಊಟ ಮಾಡಲ್ ಕಡೆಂದು. ತಬ್ಯತ್ ಪೂರಾ ಖರಾಬ್ ಆಯ್ತದಲ್ಲ ಊಟ ಮಾಡಲ್ ಕಡೆಂದು. ಹಂಗ ಬಂದೀನ್ರಿ ತಹಸೀಲ್ ಆಫೀಸ್ಗೆ. ಈಗ ನೋಡಮಿ, ಒಳಗೆ ಹೋಯ್ತೀನಿ ನೋಡಮ್. ಎಷ್ಟಾಗ್ಯ ಟೈಮ್? ಹತ್ತುವರೆ, ಹತ್ತುವರೆಗೆ ಬರ್ತಾರ. ಬಟ್ ಅವ್ರು ಸಿಗ್ನೇಚರ್ ತೊಗೊಂಬರ್ ಸರ್ ಅಂತಂದ್ರೆ ಹನ್ನೊಂದು ಹನ್ನೆರಡಕ್ಕೆ ಹಂಗೆ ಬರ್ತಾರೆ. ಅವ್ರಿಗೆ ಯಾರು ಹೇಳಾರ ಕೇಳಾರ ಯಾರಿಲ್ಲ. ಸೊ ನೋಡ್ರಿ ಹೆಂಗದ ತಹಸೀಲ್ ಆಫೀಸ್. ಒಳಗೆ ಬ್ಲಾಗ್ ಮಾಡಕ್ಕೆ ಪರ್ಮಿಷನ್ ಕೊಡ್ತಾವಲ್ಲ, ಒಳಗೆ ಕ್ಯಾಮ್ರಾ ತೊಗೊಂಡೆ. ಸೊ ನೋಡಮ್, ಒಳಗೆ ಹೋಗಿ ಬರೋದು ಚಾಲು ಮಾಡಾರಿ. ನಂದು ಟೈಮ್ ಒಳ್ಳೇದ್ರಿ ಇವತ್ತು. ನಾ ಅನ್ಕೊಂಡಿದ್ದೆ ಜಲ್ದಿ ಹೋಗಿ ಶೂಟಿಂಗ್ ಮಾಡ್ಬೇಕಂತ ಹೇಳಿ. ಒಂದೊಂದ್ ದಿನ ಪೇಸಿಗೆ ಬಂದ್ರ ಮುಂಜಾನೆ ಬಂದ್ರ ಸಂಜೆ ತಕ ಇರ್ತದ. ನಂದು ಇವತ್ತು ಆರು ಮುಖ ನೋಡಿ ಎದ್ದಿದಾನ ಏನೋ ಗೊತ್ತಿಲ್ಲ, ಒಳ್ಳೆ ಟೈಮ್ ಮುಂಜಾನೆ ಜಲ್ದಿನೇ ಪೇಶಿ ಮುಗೀತು, ಪೇಶಿರ ಮುಗೀತು. ಸೊ ಟೈಮ್ ಹತ್ತಕ್ಕೇನ್ ಬಂದಿದ, ಹನ್ನೊಂದು ಹನ್ನೊಂದುವರೆ ತಕನೇ ಮುಗೀತು. ನಾ ಅನ್ಕೊಂಡಿದ್ದಿಲ್ಲ ಫಸ್ಟ್ ಟೈಮ್ ಇದು ಜಲ್ದಿ ಮುಗ್ದು ನಂದ್ವಿ. ಇವತ್ತು ದಂಡೆ ಇರ್ಲಕ್ಕ ಇದು ಹಿಂಗ್ ಮುಗಿಲಕ್ಕ ಬರಬರ ಅದ. ಸಿಗಮ್, ಜೈ ಶ್ರೀರಾಮ್. ಮುಖ ರೀ ಚಳಿ ಹೆಂಗ್ ಬಿಸಿಲಿಂದ ವಾಪ್ ಹೊಡ್ಲತ್ತದ ಮುಖಕ್. ಸುಮ್ ಸೇಫ್ಟಿ ಇರೋದಿರ್ಲಿ ಮುಖ ಅಂತ. ಮೊದ್ಲೇ ಮುಖ ತುಂಬೆಲ್ಲ ಪಿಂಪಲ್ಸ್ ಆಲತ್ತವ. ಸುಮ್ ಸೇಫ್ಟಿ ಇರೋದಿರ್ಲ ಅಂತೇಳಿ ಹಾಕೊಂಡ. ಸ್ವಲ್ಪ ಇಲ್ಲಿ ಮೆಡಿಕಲ್ ಹೋಗೋದದ ರೀ, ಸ್ವಲ್ಪ ಮೆಡಿಕಲ್ ಹೋಗಿ ಬರೋಣ. ಒಂದ್ ಸಾಬೂನ್ ಕೊಡ್ರಿ ಯಾಕೆನ್ ಸರ್. ಸಾಬೂನ್ ಇಲ್ಲ ರೀ. ಯಾಕೆನ್ ಸರ್ ಸಾಬೂನ್ ಕೊಡು ಅಂದ್ರೆ ಇಲ್ಲ ಅಂತ. ಅವನು ಸೋಪ್ ಇಲ್ಲ ತವ ಮೆಡಿಕಲ್ದಾಗ. ಮತ್ತೆ ಏನ್ ಸಿಗ್ತದ ಅಂತಂದ್ರೆ ನೆಕ್ಸ್ಟ್ ಗಂಗಾ ಮೆಡಿಕಲ್ ಅದ. ಯಾನಾಯಿ
ಜರ ಜೋಗನ ಮಗ
ಜೋಗ ನೀಡ್ಬೇಕು.
ನಾನು ಕೈ ಮುಳ್ಕೊಳ್ಬೇಕು ಪರಡಿ ಅಡಿಗೆ ಬಿಟ್ಟು ಕವರ್ ತಗೊಂಡೇನಿ. ಏನು ಮಾಡಿ ಮಗ?
ಯಾವ್ರಾಯಿ?
ಯಾವ ಅಂತ ಏನು ಮನೆ ಇಲ್ಲ ನಮ್ಗೆ, ಜಾತನ ಕಳ್ಸಿಲ್ಲ.
ಆ
ಇಂದನಾಗ ಇಂದರನಾಗ
ಇಲ್ಲಿಲ್ಲ, ಊರ್ ಊರ ಇಂದ್ರನಗರು. ಅಲ್ಲಿ ಯಾಕೆ ಮನಿಲ?
ಮತ್ತೊಂದು ಹೆಂಡತಿ ಮಾಡ್ಕೊಂಡು ಎಲ್ಲ ಮಸೂದಿ ಮಾಡೋಣ ಅವರಿಗೆ.
ಹಾ.
ನಮ್ಗೇನಿಲ್ಲ. ನಿಮ್ಮಂತ ಅರ್ಬಿ, ನಿಮ್ಮಂತರ
ಖಾಲಿ ಹಿಂಗೆ ಒಳ್ಳಾಡ್ಕೋತ ಇರೋದು.
ನಿಮ್ಮಂತರ ಅನ್ನ, ನಿಮ್ಮಂತರ ಅರ್ಬಿ ತಿನ್ಬೇಕಾಗ.
ಹಂಗಿರಲ್ಲ, ಈ ಒಳ್ಳಾಡ್ಕೋತ ಇರ್ಬಾರ್ದು ಹಂಗ.
ಮತ್ತೇನು ಮಾಡ್ಬೇಕು ಮಗ? ಯಾಕಡೆ ಹೋಗಾರಿ ಹೋಗಾರ ಅಂತ ಹೇಳಿದ್ರೆ ಅಂತರ ಸತ್ರ ಅಂತರ ಮಾಡ್ಕೊ ಹೋದ್ರು.
ಆಯ್ ನೋಡ್ರಿ, ಬರೀ ಹಿಂಗ್ ಬಂದಿ ಒಳ್ಳಾಡ್ಕೋತ ಇದು ಮಾಡ್ತಾವ. ಆಯ್ ಹಿಂಗ್ ಎಲ್ ಬಿ ಆಟು ಬಂದ್ ಹಿಂಗ್ ಹೆಲ್ಪ್ ಕೇಳಿದ್ರ ಹೆಲ್ಪ್ ಮಾಡ್ರ ಆಯ್ ಬಿ. ಬೀದರ್ ಡಿಸ್ಟಿಕ್ಕಿನಾಗ ಹುಮ್ನಾಬಾದ್ ತಾಲೂಕದಾಗ ಮಾಣಿಕ್ನಗರ್ ಗ್ರಾಮದಾಗಲ್ಲ ಒಂದ್ ಇಂಥ ಭಯಂಕರ ಗ್ರೌಂಡ್ ಅದ ರೀ, ಕ್ರಿಕೆಟ್ ಆಡೋ ಗ್ರೌಂಡ್. ನಾ ಹೇಳ್ತೆ, ಬೀದರ್ ಡಿಸ್ಟಿಕ್ಕು ಕಲಬುರ್ಗಿ ಡಿಸ್ಟಿಕ್ದಾಗ ಎರಡು ಎರಡು ಡಿಸ್ಟಿಕ್ ಸೇರ್ಸಿ ಇಂಥ ಗ್ರೌಂಡ್ ಎಲ್ಲಿ ಬಿ ಇಲ್ಲ. ಬಟ್ ಅಂಥ ಗ್ರೌಂಡ್ ಅದ ಇಲ್ಲಿ. ಡೆವಲಪ್ಮೆಂಟ್ ಭಾರಿ ಆಗ್ಯದ ಇಲ್ಲಿ ಮಾಣಿಕ್ ನಗರದಾಗ. ಮಾಣಿಕ್ ನಗರ ಗುಡಿನೂ ಮಸ್ತ್ ಕಟ್ಟ್ಯಾರ, ಗ್ರೌಂಡ್ನು ಭಾರಿ ಕಟ್ಟ್ಯಾರ ಈಗ ಆಡಾಕ ಇಲ್ಲಿ. ಬಟ್ ಇಲ್ಲಿ ಏನದ ಅಂತಂದ್ರ ಹಿಂಗ ಆಡಸ್ತಾರ ನೋಡ್ರಿ, ಟ್ರೈನಿಂಗ್ ಕೊಡ್ತಾರ, ಲೆದರ್ ಬಾರ್ಲಿಂದ ಆಡಸ್ತಾರ್ರಿ. ಬಟ್ ನನ್ ನನಗ ಅನಸ್ತದ ಹಿಂಗ ಆಡ್ಸ್ ಕೇಸಿ ಸೆಲೆಕ್ಟ್ ಮಾಡಿ ಮುಂದಕ್ಕೆ ಒಯ್ಯಲ್ಲ ಪರ್ಗಳಿಗೆ. ಇದು ಹಿಂಗ ಅನಸ್ತದ, ಮುಂದಕ್ಕೆ ಒಯ್ಬೇಕು ಪರ್ಗಳಿಗೆ ಅಂತೇಳಿ ಹಿಂಗ ಅನಸ್ತದ.
ಮುಂದಕ್ಕೆ ಒಯ್ತಾರೋ ಇಲ್ಲೋ ಅದು ಗೊತ್ತಿಲ್ಲ. ಸೊ ಇದು ಸಾಲಿ ರೀ, ಮ್ಯಾಗಿನ ಸಾಲಿ ಇದು. ಅಲ್ಲಿ ಹಿಡಿದು ಪೂರಾ ಇದು ಫುಟ್ಬಾಲ್ ಗ್ರೌಂಡ್ ರೀ. ಫುಟ್ಬಾಲ್ ಗ್ರೌಂಡು ಆಚೆಕ ಕ್ರಿಕೆಟ್ ಗ್ರೌಂಡು. ಮತ್ತು ಈ ಸಾಲಿ ಮ್ಯಾಗಲ್ಲ ರೀ, ಆಚೆಕ ಹಾಕಿದ್ದಾರ ಹಿಂಗೆ ಕೆಳಗೆ ಹಿಂಗೆ ಹಾಕಿ ಹೊಡೆದು ಆಡ್ತಾರ ನೋಡ್ರಿ, ಆ ಗ್ರೌಂಡ್ ಅದ. ಫುಲ್ ಡೆವಲಪ್ಮೆಂಟ್ ಮಾಡ್ಯಾವ ಖರೆ ಅಂತಂದ್ರೆ ನನಗೆ ಅನಸ್ತ ಮುಂದಕ್ಕೆ ಒಯ್ಯಲ್ ಪರ್ಗಳಿಗೆ ಅಂತೇಳಿ. ನೋಡ್ರ, ಅಂದಿಲ್ಲ ನಾಲ್ಕು ದಿನ ಊಟ ಮಾಡಲ್ ಕಡೆಂದು ಫುಲ್ ಪಿಂಪಲ್ಸ್ ಬಂದಾವ ಅಂತಂದ. ಅದಕ್ಕೆ ಸಾಬೂನ್ ತಂದೀನಿ ರೀ ಒಂದು. ಇದು ಕೆನ್ ಸ್ಟಾರ್ ಅಂತೇಳಿ ಸಾಬೂನ್ ರೀ. ಇದಕ್ಕೆ ಪಿಂಪಲ್ ಹೋಗ್ತಾವ್ರಿ, ಬಟ್ ನಾ ಯೂಸ್ ಮಾಡೀನಿ, ಇದು ಹೋಗ್ತಾವ. ಅದ್ರ ಕಡೆಂದು ಇದು ಯೂಸ್ ಮಾಡ್ತೀನಿ ಈಗ ಮತ್ತೆ. ಯಾಕಂದ್ರೆ ನಾಲ್ಕು ದಿನ ಊಟ ಊಟ ಮಾಡಲ್ ಕಡೆಂದು ಪೂರಾ ಪಿಂಪಲ್ಸ್ ಆಗ್ಯಾವ. ಅದ್ರಾಗ ಹೆಂಗದ ಪೂರಾ ಹಲತ್ ಬೀಳಸಾಗ್ಯದ, ಕಣ್ಣು ಗಿಣ್ಣೆಲ್ಲ ಒಳಗೆ ಹೋಗ್ಯಾವ ಸ್ವಲ್ಪ ಎಲ್ಲ ಟೆನ್ಷನ್ ಕಡೆಂದು. ಸೊ ಮತ್ತೆ ರಿಕವರ್ ಆಗಮ ಅಂತೇಳಿ ಸಾಬೂನ್ ತಂದಿನಿ. ರಿಕವರ್ ಆಗಮಿ, ಮೊದಲು ಹೆಂಗಿತ್ತ ಹಂಗೆ ಫೀಲ್ಡಿನಾಗ ಇಳ್ಯಾಮಿ. ವಿಡಿಯೋ ಭೀ ಮಾಡಕ್ ಆಗಲ್ಲ ಹೊಂಟದ. ಇನ್ಸ್ಟಾಗ್ರಾಮ್ದಾಗ ಭಾಳ ಮಂದಿ ಮೆಸೇಜ್ನು ಮಾಡತ್ತಾರ, ಇನ್ಸ್ಟಾ ಅಣ್ಣ ನಿಂದು ವಿಡಿಯೋ ಹೊಂಟಿಲ್ಲ, ಅಣ್ಣ ನಿಂದು ವಿಡಿಯೋ ಹೊಂಟಿಲ್ಲ ಅಂತ. ಸೊ ಬರ್ತಾ ಮತ್ತು ಹಳೇ ರೇಂಜಿಗೆ ಹ್ಯಾಂಗಿದ್ದಲ್ಲ ಹಂಗೆ ಬರ್ತಾ. ನಮಗೆ ಯಾರು ನಮ್ಮ ಕಂಡ್ರೆ ಯಾರಿಗೆ ಆಗಲ್ಲ ನೋಡ್ರಿ, ಅವ್ರಿಗೆ ಉರ್ಸ್ಕೊತ್ ಮತ್ತೆ ಹಂಗೆ ರಿಟರ್ನ್ ಬರ್ತಾ. ಎಲ್ಲ ಪ್ರಾಬ್ಲಮ್ ಕಡೆಯಿಂದ ಸ್ವಲ್ಪ ಇದು ಮಾಡೋಕ್ಕಾಗಿಲ್ಲ. ಬರ್ತೆ, ಆದಷ್ಟು ಬೇಗ ಬರ್ತೆ, ಸಿಗಾಮಂತ.